ಚಿನ್ನ, ಈಗ ಮಲೆನಾಡಲ್ಲಿ ಯಾರಿಗಾದ್ರೂ ತುಂಬಾನೇ ಹುಷಾರಿಲ್ಲ ಆಗಿ ಬೆಡ್ ರಿಡನ್ ಆಗಿರ್ತಾರೆ.
ಹಾಂ. ಹ್ಞೂ.
ಸೊ ಆಂಟಿರು ಅವ್ರ ಬಗ್ಗೆ, ಅವ್ರ ಕಾಯಿಲೆ ಬಗ್ಗೆ ಯಾವ ರೀತಿ ಮಾತಾಡ್ತಾರೆ ಅಂತ.
ಹ್ಞೂ.
ಸುಶೀಲಕ್ಕ, ವಿಷಯ ಗೊತ್ತಾತೇನ್ರಿ?
ಹೇಳ್ರಿ. ಇಲ್ಲ ಇಲ್ರಿ.
ಕೆಳಗಿನ ಮನೆ ಚಂದ್ರಣಿಯ ಹಾಸ್ಕಿಲೆ ಎಲ್ಲ ಅಂತೆ ಕಣ್ರಿ.
ಹಾಂ. ಹೌದೇನ್ರಿ?
ಅಯ್ಯೋ ಈಶ್ವರ, ಕಣ್ಣಲ್ಲಿ ನೋಡೋಕ್ಕಾಗುದಿಲ್ಲ ಕಣ್ರಿ.
ಹಾಂ.
ನಮ್ಮನೆ ಇವರು ನಾವು ಹೋಗಿದ್ವಿ.
ಹಾಂ.
ಥು ಥು ಥು, ಒಂದು ಲೆಕ್ಕಕ್ಕೆ ಈ ಥರ ಇರೋಕ್ಕಿಂತ ಹೋಗೋದೇ ಒಳ್ಳೇದಂತ ಕಾಣುತ್ತೆ ಕಣ್ರಿ.
ಹಾಂ.
ಹ್ಮ್
ಮತ್ತೆಂತೇನ್ರಿ, ನಂಗೊಂದು ವಿಷಯನೇ ಗೊತ್ತಾಗಲ್ಲ. ನಾನು ಹೋಗ್ತಿದ್ದೆ ಕಣ್ರಿ ನೋಡಕ್ಕೆ.
ಹ್ಮ್ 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 ಮಾರಿ ಕಾಯಿಲೆ ಮಾರಿ ಕಾಯಿಲೆ ಅನ್ನೋದು ದೆಯ್ಯ ದೇವ್ರ ತೊಂದರೆ ಕಣ್ರಿ.
ಓ, ಎಂತ? ಹಾಂ. ಹೌದು ಕಣ್ರಿ.
ಹ್ಮ್
ಮತ್ತೆ ಎಲ್ಲಿ ಅವ್ರ ದೇವಸ್ಥಾನ ಮೆಟ್ಲು ಹತ್ತು ಗೊತ್ತೇನ್ರಿ ಅವರಿಗೆ?
ಹ್ಮ್ ಹ್ಮ್ ಹ್ಮ್
ಒಂದು ದೇವಸ್ಥಾನದ ಕೆಲಸ ಮಾಡಲ್ಲ, ಎಂತ ಮಾಡಲ್ಲ. ಓ, ಮಕ್ಕಳು ತಕ್ಕಂಗೆ ಈಗ ಅವ್ರು ಆಗ್ಯಾರೆ.
ಹ್ಮ್
ಒಂದು ಹಂದಿ ಕೊಟ್ಟು ಗೊತ್ತವರಿಗೆ, ಹರಕಿಗೆ ಏನಾರು ಕೊಟ್ಟು ಗೊತ್ತವ್ರಿಗೆ.
ಅದೇ ಅಲ್ಲ, ಕೋಳಿನೇ ಕೊಡುದ್ಲಲ್ರಿ ಅವರು.
ಮತ್ತೆಂತ ಹೊಂದಿಗೆ ಎಲ್ಲಿ ಹೋಗುದ್ರಿ?
ಹ್ಮ್ ಆಮೇಲೆ ಆ ಕೆಳಗಿನ ಮನೆಯವ್ರ ಜಮೀನೆಲ್ಲ ಪೂರ್ತಿ ತಿಂದಾಕಿದೆ ಇವ್ರು ಕಣ್ರಿ.
ಹಾಂ. ಹಾಂ.
ಜಮೀನ್ ನುಂಗಿರೆ ಈಗ ಬಂದದೆ. ಈಗ ಹೇಳುದು ಕ್ಯಾನ್ಸರು ಮೂರನೇ ಸ್ಟೇಜ್ ಆಗಿತ್ತು, ನಾಲ್ಕನೇ ಸ್ಟೇಜಿಗೆ ಹೋಗಿದ್ದು, ನಾಲ್ಕನೇ ಸ್ಟೇಜಿಗೆ ಹೋಗಿದೆ ಅಂತ.
ಹಾಂ. ಹೌದು, ಹುಯಿಲ್ ಕೊಟ್ಟಿರ್ಬೇಕೇನಲ್ಲೇನ್ರಿ ಅವರು?
ಹ್ಮ್ ಹುಯಿ ಕೊಟ್ಟರೆ ಎಲ್ಲ ಆಗಿದೆ.
ಹಾಂ.
ಪಾಪ ವಿನೋದ ಕಳುದ್ ಮಾತ್ರ ನೋಡೋಕ್ಕಾಗೋದಿಲ್ಲ ಕಣ್ರಿ.
ಹೌದು ಕಣ್ರಿ.
ಮೊದ್ಲಿಂದನೂ ಕಷ್ಟ, ಅತ್ಲಾಗ ಮಕ್ಳ ಕಾಲಕ್ಕಾದ್ರೂ ನೆಮ್ಮದಿ ಸಿಗ್ತದಂತ ಈಗ ನೋಡ್ರಿ ಗಂಡ್ ಮೂಲಿಗೆ ಬಿದ್ದಿತ್ತು.
ಹೌದು. ಬಿದ್ದಿರೋದು ಎಲ್ಲ ಹಾಸಿಗೆಲಿ ಅಂದ್ರೆ ಭಾರಿ ಕಷ್ಟ ಅಲ್ಲೇನ್ರಿ ಅವರಿಗೂ ಅವರಿಗೂ ವಯಸ್ಸಾತ ಬಂತು.
ಹ್ಮ್ ಹೌದ್ ಕಣ್ರಿ. ಹ್ಮ್ ನೀವು ಹೋಗಿ ನೋಡ್ಕೊ ಬನ್ನಿ ಒಂದ್ ಮಾತು.
ಹೋಗ್ತೀವಿ ಕಣ್ರಿ, ಹೋಗ್ಬೇಕು. ನಂಗೆ ಗೊತ್ತೇ ಆಗ್ಲ.